ಬಹುದೊಡ್ಡ ಉದ್ಯಮಿ ಬಹುದೊಡ್ಡ ರಾಜಕೀಯ ತಂಡ ಬಹುದೊಡ್ಡ ಚಿತ್ರ ನಿರ್ದೇಶಕ ನಿರ್ಮಾಪಕ ನಟ ಹೇಳ್ಕೊಳ್ಳಕ್ ಬಂದಲ್ಲ ಹಾಗೆ ಕೊಲಗಳು ಕಾತನು ಕೂಡ ನಾನು ಸೇರಿಸ್ತಾ ಇದ್ದೀನಿ ರಾಕ್ ಲೈನ್ ಎಂಟ್ರೇಶನ್ ಒಬ್ಬ ಉದ್ಯಮಿ ತನ್ನ ಉದ್ಯಮಕ್ಕಾಗಿ ಏನು ಹಿಲ್ ರಾಕ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತ ಇದೆಯೋ ಅದು ಹಿಲ್ ರಾಕ್ ಅಲ್ಲಾಕ್ ಆಗಿದೆ ಹಿಲ್ ಇಲ್ರಾಕ್ ಅನ್ನುವ ಒಂದು ಸಂಸ್ಥೆಯಲ್ಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟು ಕಾರ್ಮಿಕ ಬೇಜವಾಬ್ದಾರಿ ತನದಿಂದ ಅವನ ಪ್ರಾಣಕ್ಕೆ ಹಾನಿಯಾಗುವ ರೀತಿ ಮಾಡಿದ್ದಾರೆ ಬೇಜವಾಬ್ದಾರಿ ತನದಿಂದ ಆಗಿದೆಯೋ ಅಥವಾ ಸ್ವತಃ ಕೊಲೆ ಮಾಡಿದ್ದಾರೋ ಎನ್ನುವ ಆರೋಪವನ್ನ ಕೊಲೆ ಮಾಡ್ತಾರೆ ಅನ್ನೋ ಆರೋಪವನ್ನ ಏನು ಸಾವಿಗಿಡಾಗಿದ ಕಾರ್ಮಿಕ ಇದ್ದಾರೋ ಅವರ ಕುಟುಂಬಸ್ಥರು ಹೇಳ್ತಾರೆ ನನ್ನ ಮಗನನ್ನ ಮೂರು ತಿಂಗಳ ಸಂಬಳ ಬಾಕಿ ಇಟ್ಟಿದ್ದೇನೆ ಕೇಳಲಿಕ್ಕೆ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ ಅಂತ ಆರೋಪ ಮಾಡಿ ಇದೇ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಷ್ಟಲ್ಲಾಗಲೇ ಮೋಸ್ಟ್ಲಿ ಸಂದಾಯ ಏನೋ ಗೊತ್ತಿಲ್ಲ ಋಣ ತೀರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಈ ದೂರನ್ನ ಕೊಟ್ಟರೆ ನಾವು ಯಾವುದೇ ಕಾರಣಕ್ಕೂ ತಗೊಳ್ಳಲ್ಲ ಈ ದೂರನ್ನ ನಾವು ತಗೊಳ್ಳಲ್ಲ ನೀವು ಇಲ್ರಾಕ್ ಸಂಸ್ಥೆ ಮತ್ತು ಮಾಲೀಕರು ಆಡಳಿತ ಮಂಡಳಿಯ ಹೆಸರನ್ನ ತೆಗೆದು ಬರೀ ನೀವು ಗುತ್ತಿಗೆದಾರನ ಹೆಸರು ಕೊಡಬೇಕು ಹಾಗಿದ್ರೆ ಮಾತ್ರ ದೂರನ್ನ ದಾಖಲು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತ ಹೇಳ್ಬಿಟ್ಟು ಕುಟುಂಬ ಹೇಳ್ತಾ ಇದೆ ಅವರ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ ಏನು ಸಾವಿಗೀಡಾದ್ರು ಅವರ ಸಂಸಾರ ಇವತ್ತು ಬೀದಿಗೆ ಬಿದ್ದಿದೆ ವೃದ್ಧ ತಂದೆ ತಾಯಿಗಳು ವೃದ್ಧ ತಂದೆ ತಾಯಿಗಳು ಆರೋಗ್ಯದ ಸಮಸ್ಯೆಯಲ್ಲಿರುವಂತಹ ತಂದೆ ತಾಯಿಗಳು ಇವತ್ತು ಬಹಳ ಕಷ್ಟಪಡ್ತಾ ಇದ್ದಾರೆ ಆದ್ರೆ ಒಂದು ಸರ್ಕಾರವಾಗಲಿ ಕಾರ್ಮಿಕ ಇಲಾಖೆ ಆಗಲಿ ಅಥವಾ ಅದು ಯಾಕೆ ಆ ಕಿಲ್ರಾಕ್ ಕಿಲ್ರಾಕ್ ಸಂಸ್ಥೆ ಆಗಲಿ ಇದು ಕೂಡ ಇವತ್ತು ಸಾಂತ್ವನ ಹೇಳಕ್ ಬಂದಿಲ್ಲ ಆ ಗುತ್ತಿಗೆದಾರ ಕೂಡ ಒಬ್ಬ ಅಯೋಗ್ಯ ಗುತ್ತಿಗೆದಾರ ಅವರು ಕೂಡ ಇದು ಹೇಳಕ್ ಬಂದಿಲ್ಲ ಅಕ್ರಮವಾಗಿ ಕರೆಂಟ್ ಅನ್ನು ಪಡೆದು ಕರೆಂಟ್ ನ ಕೆಲಸ ಮಾಡ್ತಾ ಇರುವಾಗ ಸಾವನ್ನಪ್ಪಿದ್ದಾನೆ ಅಂತ ಹೇಳ್ತಾರೆ ಇದು ಆದ್ರೆ ಏನು ಕುಟುಂಬಸ್ಥರು ಹೇಳ್ತಾ ಇದ್ದಾರೆ ಅದಕ್ಕೆ ಬೆಲೆನೇ ಅಂತ ಆಗಿದೆ ಇದೆ ತಕ್ಷಣ ತನಿಖೆ ಅನ್ನೋ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಹೋರಾಟವನ್ನು ಮಾಡಿದ್ವಿ ಈಗ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೇವೆ ಮುಂದೂ ಕೂಡ ಇದೇ ತಿಂಗಳು ಮುಂದಿನ ವಾರ ಮುಂದಿನ ಗುರುವಾರ ಇಲ್ರಾಕ್ ಹಾಸ್ಪಿಟ್ಲ್ಗೆ ಇಲ್ರಾಕ್ ವಿದ್ಯಾಸಂಸ್ಥೆಗೆ ನಾವು ಶಾಲೆಗೆ ಬೀಗ ಜನೆಯುವಂತ ಕೆಲಸ ಇದನ್ನ ಬಹಳ ಹೇಳ್ತಾ ಇದ್ದೇವೆ ಮುಂದಿನ ಗುರುವಾರ ಹೊಸ ಒಳಗಡೆ ನನ್ನ ಕಾರ್ಮಿಕ ಕುಟುಂಬಕ್ಕೆ ಪರಿಹಾರ ಘೋಷಣೆಯನ್ನು ಮಾಡಿ ತಪ್ಪಿತಸ್ಥರ ಮೇಲೆ ದೂರನ್ನು ದಾಖಲು ಮಾಡಿ ಅವರ ಮೇಲೆ ಕ್ರಮ ಕೈಗೊಂಡಿದ್ದರೆ ಮುಂದಿನ ಗುರುವಾರ ಹಿಲ್ ರಾಜ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಏನಿದೆ ಉಳ್ಳಾಲದಲ್ಲಿ ಉಳ್ಳಾಲ ಉಪನಗರ ಹೆಂಗೇರಿ ಹತ್ರ ಅದ ಏನು ಸಂಸ್ಥೆ ಇದೆಯೋ ಅದಕ್ಕೆ ಬೀಗ ಜಡಿಯುವಂತಕ್ಕಂಥದ್ದಿಲ್ಲ ಎಲ್ಲ ಕರ್ನಾಟಕ ಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಕಾನೂನಿನಡಿ ಏನು ಪರಿಹಾರ ಕೊಡ್ಬೇಕಂತ ಇದೆಯೋ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಪರಿಹಾರವನ್ನ ಆ ಕುಟುಂಬಕ್ಕೆ ಒದಗಿಸಿಕೊಡ್ಬೇಕು ತಪ್ಪಿತಸ್ಥರ ವಿರುದ್ಧ ಕಾನೂನು ಪ್ರಮಾಣ ಕೈಗೊಳ್ಳೋದಾಗಿ ಅಲ್ಲಿವರೆಗೆ ಈ ವಾರ ನಾವು ಯಾವುದೇ ಕಂಡು ಕೊಡಲ್ಲ ಮುಂದಿನ ಗುರುವಾರ ಏನು ನಿಂತ ಬಾಲಕತ್ವನು ಇಲ್ ರಾಕ್ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ಗೆ ಬೀಗ